ನಮಸ್ಕಾರ ಸ್ನೇಹಿತರೆ, Kaliyugachanleಗೆ ಸ್ವಾಗತ. ನನ್ನ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಸ್ನೇಹಿತರೆ. ಕಲಿಯುಗದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಲ್ಲದೂ ಮರೆತು ದ್ವೇಷ, ಅಸೂಯೆ, ಜಾತಿ, ಕ್ರೂರತೆ, ಅತ್ಯಾಚಾರ, ಕೋಮು ಗಲಭೆ ಗಲಭೆಗಳೇ ಹೆಚ್ಚಾಗಿವೆ. ಹೌದು ಸ್ನೇಹಿತರೆ, ಯಾವ ರೀತಿ ಕೆಳಮಟ್ಟಕ್ಕೆ ಕೆಲವು ಜನರು ದುಡ್ಡಿಗಾಗಿ ಕೆಟ್ಟ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಮೊನ್ನೆ ಬೆಂಗಳೂರಲ್ಲಿ ನಡೆದ ಹದಿಮೂರು ವರ್ಷದ ನಿಶ್ಚಿತ್ ಹತ್ಯಾ ಪ್ರಕರಣವೇ ಇದಕ್ಕೆ ಸಾಕ್ಷಿ. ಎಷ್ಟು ಕ್ರೂರವಾಗಿ ಅಂದರೆ ಸ್ನೇಹಿತರೆ, ಊಹಿಸೋಕ್ಕೂ ಆಗದೇ ಇರುವಷ್ಟು ಕ್ರೂರವಾಗಿ ಬಾಲಕನ ಜೀವವನ್ನು ತೆಗೆದಿದ್ದಾರೆ. ಹೌದು ಸ್ನೇಹಿತರೆ, ಏನಿದು ಪ್ರಕರಣ ಅಂತ ನೋಡೋದಾದರೆ ಸ್ನೇಹಿತರೆ, ಬೆಂಗಳೂರಿನ ಅರಿಕೇರಿ ಶಾಂತಿನಿಕೇತನ ಬಡಾವಣೆಯ ಬಾಲಕ. ಈ ಬಾಲಕ ಸ್ನೇಹಿತರೆ ರಾತ್ರಿ ಎಂಟು ಗಂಟೆಯಾದರೂ ಮನೆಗೆ ಬಂದಿಲ್ಲ. ಸಹಜವಾಗಿ ಮನೆಯವರಿಗೆ ಹಾಗೂ ಕುಟುಂಬಸ್ಥರಿಗೆ ಆತಂಕ ಶುರುವಾಗಿದೆ. ಕುಟುಂಬಸ್ಥರು ಹುಡುಕಾಟ ಶುರು ಮಾಡಿದ್ದಾರೆ ಸ್ನೇಹಿತರೆ. ಆದರೆ ಬಾಲಕನ ಸೈಕಲ್ ಪಾರ್ಕ್ ಒಂದರ ಬಳಿ ಪತ್ತೆಯಾಗಿತ್ತು. ಸಹಜವಾಗಿ ಕುಟುಂಬಸ್ಥರು ಸ್ನೇಹಿತರೆ ಹುಳಿಮಾವು ಪೊಲೀಸ್ ಠಾಣೆಗೆ ದೂರನ್ನು ನೀಡುತ್ತಾರೆ. ದೂರನ್ನು ನೀಡಿ ವಾಪಸ್ ಬರುವಾಗ ಬಾಲಕನ ತಂದೆಗೆ ಒಂದು ಫೋನ್ ಬರುತ್ತದೆ. ನಿಮ್ಮ ಮಗನನ್ನು ಕಿಡ್ನಾಪ್ ಮಾಡಿರ್ ಮಾಡಿರುವುದಾಗಿ ಮತ್ತು ಐದು ಲಕ್ಷ ಹಣ ನೀಡಬೇಕು ಅಂತ ಗುರುಮೂರ್ತಿ ಎಂಬಾತನಿಂದ ಫೋನ್ ಕಾಲ್ ಬಂದಿರುತ್ತದೆ ಸ್ನೇಹಿತರೆ. ಮತ್ತು ಪೊಲೀಸರಿಗೆ ಏನಾದರೂ ತಿಳಿಸಿದರೆ ನಿಮ್ಮ ಮಗನ ಜೀವಕ್ಕೆ ಹಾನಿ ಮಾಡುವುದಾಗಿಯೂ ಬೆದರಿಕೆಯನ್ನು ಹಾಕಿರುತ್ತಾರೆ ಸ್ನೇಹಿತರೆ. ಆದರೆ ಇವರು ಪೊಲೀಸರಿಗೆ ಮೊದಲೇ ದೂರನ್ನು ಕೊಟ್ಟಿರುತ್ತಾರೆ. ಪೊಲೀಸರು ಈ ದೂರಿನ ಅಡಿಯಲ್ಲಿ ಆಗಲೇ ಹುಡುಕಾಟವನ್ನು ಶುರು ಮಾಡಿರುತ್ತಾರೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಕುಟುಂಬಸ್ಥರು ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ ಮತ್ತು ಪೊಲೀಸರು ತಮ್ಮನ್ನು ಹುಡುಕುತ್ತಿರುವುದು ಗೊತ್ತಾಗಿ ಅದೇ ಸಿಟ್ಟಿನಿಂದ ಚಿಕ್ಕ ಬಾಲಕ ಅನ್ನುವುದನ್ನು ನೋಡದೆ ಆತನ ಕುತ್ತಿಗೆಯನ್ನು ಅಮಾನುಷವಾಗಿ ಕತ್ತರಿಸಿದ್ದಾರೆ. ಒಂದು ಕಾಡಿನ ಮಧ್ಯಪ್ರದೇಶದಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟು ಬಿಡುತ್ತಾರೆ. ಮಾರನೇ ದಿನ ಸ್ಥಳೀಯರ್ಯಾರೋ ನೋಡಿ ಪೊಲೀಸರು ಮತ್ತು ಕುಟುಂಬಸ್ಥರ ಗಮನಕ್ಕೆ ತಂದಿದ್ದಾರೆ. ಪೊಲೀಸರ ಜೊತೆ ಪೋಷಕರು ಹೋಗಿ ನೋಡಿದಾಗ ಕರಳು ಕಿತ್ತು ಬರುವಂತಿತ್ತು ಸ್ನೇಹಿತರೆ ಆ ದೃಶ್ಯ, ಬಾಲಕನ ಶವದ ದೃಶ್ಯ. ಹೇಗೆ ಇದನ್ನು ಸಹಿಸಿಕೊಳ್ತಾರೋ ದೇವರಿಗೆ ಗೊತ್ತು ಸ್ನೇಹಿತರೆ. ಕಿಡ್ನಾಪ್ ಮಾಡಿದವರು ಯಾರು ಅಂತ ನೋಡೋದಾದರೆ ಸ್ನೇಹಿತರೆ, ಮಾಸ್ಟರ್ ಮೈಂಡ್ ಪ್ಲಾನ್ ರೂಪಿಸಿದವರು ಗುರುಮೂರ್ತಿ ಮತ್ತು ಆತನ ಸ್ನೇಹಿತ ಗೋಪಾಲ್ ಕೃಷ್ಣ. ಈ ಗುರುಮೂರ್ತಿ ಯಾರೆಂದರೆ ಸ್ನೇಹಿತರೆ, ಈತ ಒಬ್ಬ ಡ್ರೈವರ್ ಆಗಿರ್ತಾನೆ. ಈ ಕುಟುಂಬದವರಿಗೆ ಸ್ವಲ್ಪ ಮಟ್ಟಿಗೆ ಹತ್ತಿರ ಕೂಡ ಆಗಿರ್ತಾನೆ ಸ್ನೇಹಿತರೆ. ಇವರ ಮನೆಗೆ ಆಗಾಗ ಡ್ರೈವರ್ ಆಗಿ ಬರ್ತಾ ಇರ್ತಾನೆ. ಸಹಜವಾಗಿ ನಿಶ್ಚಿತ್ನ ಪರಿಚಯ ಕೂಡ ಮಾಡ್ಕೊಂಡಿರ್ತಾನೆ ಸ್ನೇಹಿತರೆ. ಹೀಗೆ ಬಾಲಕ ಮತ್ತು ಡ್ರೈವರ್ ನಡುವೆ ಸಲುಗೆ ಇದ್ದ ಕಾರಣ ಬಾಲಕ ಶಾಲೆ ಮುಗಿಸಿ ಮನೆಗೆ ಬರೋ ಸಂದರ್ಭದಲ್ಲಿ ಸ್ನೇಹಿತರೆ, ಬಾಲಕನನ್ನು ಕರೆದು ಪಾನಿಪುರಿ ಕೊಡಿಸೋದಾಗಿ ಹೇಳಿ ಕರ್ಕೊಂಡು ಹೋಗ್ತಾನೆ. ಅದಾದ ಮೇಲೆ ಕುಟುಂಬಸ್ಥರಿಗೆ ಕಿಡ್ನಾಪ್ ಮಾಡಿ ಹಣ ಕೇಳಿರ್ತಾನೆ ಸ್ನೇಹಿತರೆ. ಸ್ನೇಹಿತರೆ, ಇವರ ವಿರುದ್ಧ ಪೊಲೀಸರು ಹೇಗೆ ಕಾರ್ಯಾಚರಣೆ ನಡೆಸಿದರು ಎಂದು ನೋಡುವುದಾದರೆ ಪೊಲೀಸರ ಕಾರ್ಯಾಚರಣೆಯನ್ನು ಮೆಚ್ಚಲೇಬೇಕು ಸ್ನೇಹಿತರೆ. ಅಲ್ಲೇ ಸಮೀಪದ ಅರಣ್ಯ ಸಮೀಪ ಅರಣ್ಯ ಪ್ರದೇಶದಲ್ಲಿ ಕಿಡ್ನಾಪರ್ಸ್ ಅಡಗಿ ಕುಳಿತಿರುವುದು ಪೊಲೀಸರಿಗೆ ಗೊತ್ತಾಗಿ ಇವರನ್ನು ಹುಡುಕಿ ಹೋದಾಗ ಪೊಲೀಸರ ಮೇಲೆಯೇ ಇವರು ದಾಳಿಗೆ ಪ್ರಯತ್ನಿಸುತ್ತಾರೆ ಸ್ನೇಹಿತರೆ. ಆದರೆ ತಕ್ಷಣವೇ ಪೊಲೀಸರು ಆರೋಪಿಗಳಿಬ್ಬರ ಕಾಲಿಗೆ ಗುಂಡನ್ನು ಹಾರಿಸುತ್ತಾರೆ. ಹಾಗೆ ಅವರನ್ನು ಅರೆಸ್ಟ್ ಮಾಡುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಪಾಪಿಗಳಿಗೆ ಕಾಲಿಗೆ ಗುಂಡು ಹೊಡೆಯಬೇಕು ಇಲ್ಲ ನೇರವಾಗಿ ತಲೆಗೆ ಗುಂಡು ಹೊಡೆಯಬೇಕು ಎಂದು ನೀವೇ ಹೇಳಿ ಸ್ನೇಹಿತರೆ. ನಿಮ್ಮ ಅಕ್ಕಪಕ್ಕ ಹೊರಗಿನವರನ್ನು ನಂಬುವಾಗ ಹತ್ತು ಸಲ ಯೋಚನೆ ಮಾಡಿ, ಯಾಕೆಂದರೆ ಇದು ಕಲಿಯುಗ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.